ಒಂದೇ ಜಾತಿ ಒಂದೇ ಮತ ಒಬ್ಬನೇ ದೇವರು ಎಂಬ ಸಂದೇಶವನ್ನು ಸಮಾಜಕ್ಕೆ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸರ್ವಕಾಲಕ್ಕೂ ಶ್ರೇಷ್ಠರು ಎಂದು ಮಾಜಿ ಸಚಿವ ಹಾಲಪ್ಪ ಆಚಾರ್ ಹೇಳಿದರು. ಬ್ರಹ್ಮಶ್ರೀ ನಾರಾಯಣ ಗುರು ಆರ್ಯ ಈಡಿಗ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ನಡೆದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದೂರ ಎಪ್ಪತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ, ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ, ಹಾಲುಮತ ಸಮಾಜದ ಅಧ್ಯಕ್ಷ ವೀರನಗೌಡ ಪೊಲೀಸ್ ಪಾಟೀಲ್, ತಾಲೂಕು ಪಂಚಾಯತಿ ಮಾಜಿ ಸದಸ್ಯ ಶರಣಪ್ಪ ಈಳಿಗೇರ್ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ನಿಟ್ಟೂರಿನ ರೇಣುಕಾನಂದ ಸ್ವಾಮೀಜಿ ಅವರು ಸಾನ್ನಿಧ್ಯ ವಹಿಸಿದ್ದರು. ಆರ್ಯ ಈಡಿಗ ಸಮಾಜದ ಅಧ್ಯಕ್ಷ ಮಂಜುನಾಥ್ ಈಳಿಗೇರ್, ಸೇವಾದಳದ ಅಧ್ಯಕ್ಷ ಬಸವರಾಜ ಈಳಿಗೇರ್, ಕಾಶಿ ವಿಶ್ವನಾಥ್ ಬಚ್ಚಾಲಿ, ವೆಂಕಟೇಶ್ ಗುತ್ತೇದಾರ್, ಅಮರೇಶ್ ಹುಬ್ಬಳ್ಳಿ ಹಾಗೂ ಪ್ರದೀಪ್ ಶೇಟ್ ಹಾನಗಲ್, ರಾಜಪ್ಪ ಈಳಿಗೇರ್, ವೆಂಕಟೇಶ್ ಈಳಿಗೇರ್, ಸುರೇಶ್ ಈಳಿಗೇರ್, ಆನಂದ್ ಗುತ್ತೇದಾರ್, ಈರನಗೌಡ ಈಳಿಗೇರ್, ಶೇಖರ್ ಈಳಿಗೇರ್,
ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಕೂಡಿ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ ನಾವು.
ಮಂಜುನಾಥ್ ಈಳಿಗೇರ್ ಸೇರಿದಂತೆ ಸಮಾಜದ ಮುಖಂಡರು, ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ತಾವು ಮೊದಲು ಅರ್ಥ ಮಾಡಿಕೊಳ್ಬೇಕು, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ, ಕೇವಲ ಒಂದು ಸಮಾಜಕ್ಕಲ್ಲ, ಈ ಮನುಕುಲಕ್ಕೆ ಕೊಟ್ಟಿರ್ತಕ್ಕಂಥ ಏನು ಕೊಡುಗೆ ಇದೆ ಅಲ್ಲ, ಅದನ್ನು ಸ್ಮರಣೆಯನ್ನು ನಾವು ಮಾಡಿಕೊಂಡು ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಾಗ ಮಾತ್ರ ಈ ಒಂದು ಜಯಂತ್ಯೋತ್ಸವಕ್ಕೆ ಅರ್ಥ ಬರುತ್ತೆ. ಇದು ಕೇವಲ ಒಂದು ಸಮಾಜಕ್ಕಾಗಿ ನಾರಾಯಣ ಗುರು ಗುರುಗಳು ಅಂದು ಇವತ್ತು ಇಡೀ ತಮ್ಮ ಜೀವನವನ್ನು ಮುಡುಪಾಗಿಡಲಿಲ್ಲ. ಏನು ಹನ್ನೆರಡನೇ ಶತಮಾನದಲ್ಲಿ ಏನೊಂದು ಸಮಾಜದಲ್ಲಿರ್ತಕ್ಕಂಥ ಶೋಷಣೆ, ಮಾನವರನ್ನು ಮಾನವನ್ನಾಗಿ ನೋಡಲಾರ್ದಂಥ ಕಾಲದಲ್ಲಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಪರಿವರ್ತನೆಗಾಗಿ ಸಮಾಜದ ಮೌಢ್ಯಗಳನ್ನು ಹೊರಗೆ ಹಾಕ್ಲಿಕ್ಕಾಗಿ ಏನು ತಾವು ಅರ್ಪಣೆಯನ್ನು ಮಾಡಿಕೊಂಡಿದ್ರು. ಹಾಗೆ ಹದಿನೆಂಟನೇ ಶತಮಾನದಲ್ಲಿ ಹುಟ್ಟಿರ್ತಕ್ಕಂಥ ನಾರಾಯಣ ಗುರುಗಳು ಅವತ್ತು ಕೇರಳದಲ್ಲಿ ನಾವು ಓದಿದಾಗ ಗುರುತಾಗುತ್ತಾ ಈ ಹಿಂದುಳಿದ ವರ್ಗ ಮತ್ತು ಈ ಕೆಳವರ್ಗದ ಜನಾಂಗನ ಯಾವ ರೀತಿಯಲ್ಲಿ ಶೋಷಣೆಯನ್ನು ಮಾಡ್ತಿದ್ರು ಅನ್ನೋದನ್ನು ನೀವು ಓದಿದ್ರೆ ಗುರುತಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾರಾಯಣ ಗುರುಗಳು ಈ ಸಮಾಜವನ್ನು ಮೇಲೆತ್ತಲಿಕ್ಕಾಗಲಿ, ಬದಲಾವಣೆಯನ್ನು ತರಲಿಕ್ಕಾಗಿ ಅವರು ರಾಜಕೀಯ ಪ್ರಯತ್ನ ಮಾಡಲಿಲ್ಲ. ಅವರು ತಮ್ಮದೇ ಆದ ದಾರಿಯಲ್ಲಿ ಮೊದಲು ತಮ್ಮನ್ನು ತಾವು ಅವರು ಬಹಳ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ಅವ್ರೇನು ಒಂದು ನಿಯತಕಾಲಿಕೆಯನ್ನು ಪ್ರಕಟ ಮಾಡ್ತಿದ್ರು ಗಾಂಧೀಜಿಯವರು, ಆ ಒಂದು ನಿಯತಕಾಲಿಕ ಪತ್ರಿಕೆಗೇ ಬದಲಾವಣೆಯನ್ನು ಮಾಡಿ ಅದು ಹರಿಜನ ಪತ್ರಿಕೆ ಅಂತೇಳಿ ಅವರು ಅವತ್ತು ಇವರ ಆದರ್ಶಗಳನ್ನು ಅವರೂ ಕೂಡ ಅನುಸರಿಸ್ತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು ಕೂಡ.
ಜೊತೆಗೆ ನಮ್ಮ ಸಮಾಜದ ರಾಜಕೀಯವಾಗಿ ಪ್ರಮುಖವಾಗಿ ಸನ್ಮಾನ್ಯ ಶ್ರೀ ಹಾಲಪ್ಪಾಚಾರ್ಯ ಅವರನ್ನ ನಾವು ನೆನೆಸಲೇಬೇಕಾಗತ್ತೆ. ಯಾಕಂದ್ರೆ ಕೇವಲ ತೊಂಬತ್ತೆರಡು ಓಟ್ ಇರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಜನರಲ್ ಕೋಟಾದಲ್ಲಿ ನನಗೆ ಟಿಕೆಟ್ ಕೊಟ್ಟು.
ಸೊ ನಾರಾಯಣ ಗುರುಗಳವರು ಏನು ತಮ್ಮ ನೂರ ಎಪ್ಪತ್ತು ವರ್ಷಗಳ ಜಯಂತಿ ಆಚರಣೆಯಲ್ಲಿ ಇವತ್ತು ಅವರು ಮಾಡಿದಂಥ ತ್ಯಾಗ ಮತ್ತು ಬಲಿದಾನದ ಬಗ್ಗೆಯೂ ಕೂಡ ಅವರ ಬಗ್ಗೆ ಸವಿಸ್ತರವಾಗಿ ಸನ್ಮಾನ್ಯ ಈಗ ತಾನೇ ಉದ್ಘಾಟನೆ ಮಾಡಿದಂಥ ಹಾಲಪ್ಪ ಆಚಾರ್ಯವರು ಕೂಡ ಕೆಲವು ವಿಚಾರಗಳನ್ನು ಕೂಡ ಹಂಚಿಕೊಂಡಿದ್ದರು. ತಾವು ಇವತ್ತು ನೋಡ್ತಾ ಇದ್ದೀರಿ, ನಾನು ರಾಜಕೀಯ ಬಗ್ಗೆ ಮಾತಾಡೋದಿಲ್ಲ, ಸಮಾಜದ ಬಗ್ಗೆ ಇವತ್ತು ಚಿಂತನೆ ಇರಬೇಕಾದ್ರೆ ಇವತ್ತು ಸ್ವಾಮಿಗಳು ಕೂಡ ಅಷ್ಟೇ ಇವತ್ತು ಅವರು ಕೂಡ ಕಂಕಣಬದ್ಧರಾಗಿರ್ಬೇಕಾಗ್ತದೆ. ಇವತ್ತು ಸಣ್ಣ ಸಮಾಜ ಆದರೂ.
ಮಹಾಮಾನವರಾಗಿ, ದೇವಮಾನವರಾಗಿ ಕೊನೆಗೆ ದೇವರಾದರು ಅಂತಕ್ಕಂಥದ್ದನ್ನು ನೆನಪಿಸಿಕೊಂಡ್ರೆ ಬಹುಶಃ ಇಂಥ ಒಬ್ಬ ಮಹಾನ್ ಮಹಾಮನ್ಮತವಾದಿ ಬಹುಶಃ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟನೇ ಇಸ್ವಿ ಒಳಗೆ, ಅಂದರೆ ಇಪ್ಪತ್ತನೇ ತಾರೀಕಿನ ದಿವಸ ನೀರು ನೀರಿನೊಂದಿಗೆ ಬೆರೆತಂತೆ, ಬಯಲು ಬಯಲಾದಂತೆ, ಬೆಳಕು ಬೆಳಕಿನೊಂದಿಗೆ ಬೆರೆತಂತೆ ನಾರಾಯಣ ಗುರುಗಳು ತಮ್ಮ ಜೀವನವನ್ನು ಹತ್ತೊಂಬತ್ತು ನೂರ ಇಪ್ಪತ್ತನೇ ಇಸ್ವಿ ದಿನ ಇಹಲೋಕವನ್ನು ತ್ಯಜಿಸಿದರು ಅಂತಕ್ಕಂಥದ್ದನ್ನು ಕೇಳಿದಾಗ ಬಹುಶಃ ಸಮಾಜಕ್ಕೆ ಅಷ್ಟೇ ನಂದಾದೀಪವಲ್ಲ, ಇಡೀ ಮನುಕುಲಕ್ಕೆ ಆ ಗುರುಗಳು ನಂದಾದೀಪ ಅಂತಕ್ಕಂಥ ಮಾತನ್ನು ಹೇಳಲೇಬೇಕಾಗುತ್ತೆ. ಬಹುಶಃ ಈಗ ತಾನೇ ಹೇಳಿದ್ರಲ್ಲ, ಹನ್ನೆರಡನೇ ಶತಮಾನದಲ್ಲಿ, ಬಹುಶಃ ಹನ್ನೆರಡನೇ ಸತ್ ಶತಮಾನದಲ್ಲಿ ಅನಿಷ್ಟ ಪದ್ಧತಿಯನ್ನು ದೂರ ಮಾಡುವುದಕ್ಕಾಗಿ ಹುಟ್ಟಿದ ಒಬ್ಬ ಬಸವಣ್ಣನ ವಿಚಾರವನ್ನು ಎರಡನೆಯ ಮುಖವಾಗಿ ಹುಟ್ಟಿದಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅನಿಷ್ಟ ಪದ್ಧತಿಯನ್ನು ದೂರಿಡಬೇಕು ಅಂತಕ್ಕಂಥ ಸಂಕಲ್ಪ.